ಕನಕ ಗುರುಪೀಠ ಕಲಬುರಗಿ ವಿಭಾಗದ ತಿಂತಿಣಿ ಮಠದ ಮಠಾಧೀಶರಾದಂತಹ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶಿವೈಕ್ಯರಾಗಿರುವುದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಒಂದು ಅದರ ಪ್ರಯುಕ್ತ ಮೂವತ್ತೊಂದನೇ ತಾರೀಕು ಒಂದು ಷೋಡಶ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಷೋಡಶ ಕ್ರಮ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನೂರು ಮಂದಿ ಸಂತರು, ಪೂಜ್ಯರು ಮತ್ತು ಗುರುಗಳು ಭಾಗವಹಿಸುವ ಒಂದು ನಿರೀಕ್ಷೆ ಇದೆ. ಆ ಕಾರ್ಯಕ್ರಮದಲ್ಲಿ ಅವರಿಗೆ ಗುರು ಕಾಣಿಕೆಯನ್ನ ಮತ್ತು ಆ ಒಂದು ಏನು ಅವರಿಗೆ ದಾನ ಧರ್ಮ ಮಾಡಬೇಕು ಅವ್ರ ಹೆಸರಲ್ಲಿ ಅಂತಂದೆಯೋ ಅದು ಗುರುಗಳಿಗೇನೆ ಮತ್ತೆ ಅವರ ಒಂದು ಪರಂಪರೆಗೇನೆ ಕೊಡುವಂತ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರೋದ್ರಿಂದ ಆ ಒಂದು ನೇತೃತ್ವವನ್ನ ಜಗದ್ಗುರುಗಳು, ಕನಕಗುರು ಪೀಠದ ಜಗದ್ಗುರುಗಳು ವಹಿಸ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತದೆ. ಒಂದನೇ ತಾರೀಕು ನುಡಿನಮನ ಕಾರ್ಯಕ್ರಮ. ಈ ನುಡಿನಮನ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಯಾಕೆಂದ್ರೆ ಕನಕಗುರು ಪೀಠ ಸ್ಥಾಪನೆ ಮಾಡೋದಕ್ಕೆ ಅವರದೇ ಆದಂತಹ ದೊಡ್ಡ ಕೊಡುಗೆ ಇದೆ. ಆ ಒಂದು ಪ್ರಯುಕ್ತ ಅವರ ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮ ಮುಗಿದ ನಂತರ ನುಡಿನಮನ ಕಾರ್ಯಕ್ರಮವನ್ನು ಒಂದನೇ ತಾರೀಕು ಮಾಡಬೇಕು ಅಂತ ಅವರು ಇಚ್ಛೆ ಪಟ್ಟಿರೋದ್ರಿಂದ ಆ ನುಡಿ ಕ ನುಡಿನಮನ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಮಂತ್ರಿಗಳು ಕೂಡ ಬರ್ತಾರೆ. ಎಲ್ಲ ರಾಜ್ಯದ ಎಲ್ಲ ಜಾತ್ಯತೀತವಾಗಿ ಆ ಒಂದು ಮಠದ ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಶಾಸಕರುಗಳು, ನಮ್ಮ ಕುರುಬರ ಸಂಘಗಳು ಎಲ್ಲಿ ಎಲ್ಲಿ ಇದಾವೆ, ಜಿಲ್ಲಾ ಸಂಘಗಳು, ರಾಜ್ಯ ಸಂಘಗಳು, ತಾಲೂಕು ಸಂಘಗಳು, ಎಲ್ಲ ಸಂಘಗಳ ಪದಾಧಿಕಾರಿಗಳು, ಸದಸ್ಯರುಗಳು ಅಲ್ಲಿ ಸೇರುವಂಥ ಒಂದು ನಿರೀಕ್ಷೆ ಇದೆ. ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಮಂದಿ ಸೇರುವಂಥ ಒಂದು ಕಾರ್ಯಕ್ರಮ ಇದು ನಡೆಯೋದ್ರಿಂದ ಈ ಭಾಗದಿಂದ ನಾನು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ಅನ್ನೋ ಅಂತ ಕೇಳ್ಕೊಳ್ಳೋದಕ್ಕೆ, ತಮ್ಮ ಮುಖಾಂತರ ಕೇಳ್ಕೊಳ್ಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹೇಳಿ.
ಇದು ಪ್ರಿಂಟ್ ಮೀಡಿಯಾ ಸರ್, ಇದು ಡಿಜಿಟಲ್ ಮೀಡಿಯಾ.
ಇಲ್ಲ, ಎರಡು ಇದೆ, ಎರಡು ಹೇಳ್ರಿ.
ಓಕೆ ಸರ್, ಹೇಳಿ ಗೌಡ್ರು. ಒಂದ್ ಒಂದ್ ಪತ್ರಿಕಾ ಸುದ್ದಿಗೋಷ್ಠಿ ಮಾಡ್ಲಿಕ್ಕೆ
ಏನ್ ಹೇಳಿ?
ಇವತ್ತಿನ ಪತ್ರಿಕೆ
ಉದ್ದೇಶ ಏನು?
ಏನ್ ಕನಕ ಗುರುಪೀಠ ಕಲಬುರಗಿ ವಿಭಾಗದ ತಿಂತಿಣಿ ಮಠದ ಮಠಾಧೀಶರಾದಂತಹ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶಿವೈಕ್ಯರಾಗಿರುವುದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಒಂದು ಅದರ ಪ್ರಯುಕ್ತ ಮೂವತ್ತೊಂದನೇ ತಾರೀಕು ಒಂದು ಷೋಡಶ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಷೋಡಶ ಕ್ರಮ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನೂರು ಮಂದಿ ಸಂತರು, ಪೂಜ್ಯರು ಮತ್ತು ಗುರುಗಳು ಭಾಗವಹಿಸುವ ಒಂದು ನಿರೀಕ್ಷೆ ಇದೆ. ಆ ಕಾರ್ಯಕ್ರಮದಲ್ಲಿ ಅವರಿಗೆ ಗುರು ಕಾಣಿಕೆಯನ್ನ ಮತ್ತು ಆ ಒಂದು ಏನು ಅವರಿಗೆ ದಾನ ಧರ್ಮ ಮಾಡಬೇಕು ಅವ್ರ ಹೆಸರಲ್ಲಿ ಅಂತಂದೆಯೋ ಅದು ಗುರುಗಳಿಗೇನೆ ಮತ್ತೆ ಅವರ ಒಂದು ಪರಂಪರೆಗೇನೆ ಕೊಡುವಂತ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರೋದ್ರಿಂದ ಆ ಒಂದು ನೇತೃತ್ವವನ್ನ ಜಗದ್ಗುರುಗಳು, ಕನಕಗುರು ಪೀಠದ ಜಗದ್ಗುರುಗಳು ವಹಿಸ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತದೆ. ಒಂದನೇ ತಾರೀಕು ನುಡಿನಮನ ಕಾರ್ಯಕ್ರಮ. ಈ ನುಡಿನಮನ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಯಾಕೆಂದ್ರೆ ಕನಕಗುರು ಪೀಠ ಸ್ಥಾಪನೆ ಮಾಡೋದಕ್ಕೆ ಅವರದೇ ಆದಂತಹ ದೊಡ್ಡ ಕೊಡುಗೆ ಇದೆ. ಆ ಒಂದು ಪ್ರಯುಕ್ತ ಅವರ ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮ ಮುಗಿದ ನಂತರ ನುಡಿನಮನ ಕಾರ್ಯಕ್ರಮವನ್ನು ಒಂದನೇ ತಾರೀಕು ಮಾಡಬೇಕು ಅಂತ ಅವರು ಇಚ್ಛೆ ಪಟ್ಟಿರೋದ್ರಿಂದ ಆ ನುಡಿ ಕ ನುಡಿನಮನ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಮಂತ್ರಿಗಳು ಕೂಡ ಬರ್ತಾರೆ. ಎಲ್ಲ ರಾಜ್ಯದ ಎಲ್ಲ ಜಾತ್ಯತೀತವಾಗಿ ಆ ಒಂದು ಮಠದ ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಶಾಸಕರುಗಳು, ನಮ್ಮ ಕುರುಬರ ಸಂಘಗಳು ಎಲ್ಲಿ ಎಲ್ಲಿ ಇದಾವೆ, ಜಿಲ್ಲಾ ಸಂಘಗಳು, ರಾಜ್ಯ ಸಂಘಗಳು, ತಾಲೂಕು ಸಂಘಗಳು, ಎಲ್ಲ ಸಂಘಗಳ ಪದಾಧಿಕಾರಿಗಳು, ಸದಸ್ಯರುಗಳು ಅಲ್ಲಿ ಸೇರುವಂಥ ಒಂದು ನಿರೀಕ್ಷೆ ಇದೆ. ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಮಂದಿ ಸೇರುವಂಥ ಒಂದು ಕಾರ್ಯಕ್ರಮ ಇದು ನಡೆಯೋದ್ರಿಂದ ಈ ಭಾಗದಿಂದ ನಾನು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ನಾವು ಅಂತ ಕೇಳ್ಕೊಳ್ಳೋದಕ್ಕೆ, ತಮ್ಮ ಮುಖಾಂತರ ಕೇಳ್ಕೊಳ್ಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು.
ಕಾಗಿನೆಲೆ ಕನಕ ಗುರುಪೀಠದ ಪರಮ ಪೂಜ್ಯರಾಗಿರುವಂತಹ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಲಿಂಗೈಕ್ಯರಾಗಿದ್ದಾರೆ. ಆ ಲಿಂಗೈಕ್ಯರಾಗಿದ್ದ ಪ್ರಯುಕ್ತ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕಾಗಿನೆಲೆ ಮಠದಲ್ಲಿ ಅವರ ಹದಿನಾರು ದಿನ ಕಾರ್ಯ ಶಿವೈಕ್ಯರಾಗಿದ್ದ ಹದಿನಾರು ದಿನ ಕಾರ್ಯಕ್ರಮವನ್ನು ನಾಡಿನ ನಮ್ಮ ಕರ್ನಾಟಕ ನಿರಂಜನಪುರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಹದಿನಾರು ದಿನ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು ಎಲ್ಲ ಮಠಾಧೀಶರುಗಳು ಭಾಗವಹಿಸಿ, ನೂರಾರು ಮಠಾಧೀಶರು ಭಾಗವಹಿಸಿ ಅವತ್ತಿನ ಹದಿನಾರು ದಿನ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಮರುದಿನ ಒಂದನೇ ತಾರೀಕು ಈ ನಾಡಿನ ಮುಖ್ಯಮಂತ್ರಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಭಾಗವಹಿಸಿ ಪೂಜ್ಯರಿಗೆ ನುಡಿನಮನ ಸಲ್ಲಿಸಲಾಗ್ತದೆ. ಆ ಕಾರ್ಯಕ್ರಮದಲ್ಲಿ ಈ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮತ್ತು ಶಾಸಕರು, ನಮ್ಮ ಮತ್ತು ಇಡೀ ರಾಜ್ಯದ ಎಲ್ಲ ಸಮಾಜದ ಬಂಧುಗಳು ಮತ್ತು ಎಲ್ಲ ಮಠದ ಭಕ್ತಾದಿಗಳು ಪಕ್ಷ ಜಾತ್ಯತೀತವಾಗಿ ಆ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆಯ ಕಾರ್ಯ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರಂತೆ ಕಲಬುರಗಿ ಜಿಲ್ಲೆಯ ಎಲ್ಲ ಮಠದ ಭಕ್ತಾದಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಲಿದ್ದಾರೆ. ಪೂಜ್ಯರಿಗೆ ನುಡಿನಮನ ಸಲ್ಲಿಸಿ ಮತ್ತೆ ಹುಟ್ಟಿ ಬಂದು ಸಮಾಜಕ್ಕೆ ಸೇವೆ ಸಲ್ಲಿಸಲೆಂದು ಆಶಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ನಮಸ್ಕಾರ. ನನ್ನ ಹೆಸರು ಭಗವಂತರಗೌಡ ಪಾಟೀಲ್, ರಾಜ್ಯ ಕುರುಬರ ಸಂಘ ನಿರ್ದೇಶಕರು.
ಕಾರ್ಯಕ್ರಮ ಎಲ್ಲಿ ಮಾಡ್ತಾರೆ?
ತಿಂಥಣಿ ಮಠದಲ್ಲಿ. ಹಾ, ತಿಂಥಣಿ ಮಠ, ದೇವದುರ್ಗ ತಾಲೂಕು ತಿಂಥಣಿ ಮಠದಲ್ಲಿ ಮಾಡ್ತಾ ಇದ್ದೀವಿ.